ಭಾರತೀಯ ಜನತಾ ಪಾರ್ಟಿಯ ಈ ಒಂದು ಪ್ರತಿಭಟನೆ, ಯುವ ಮೋರ್ಚಾದ ಯುವಕರು ಮಳೆಯನ್ನು ಲೆಕ್ಕಿಸದ ಈ ಪ್ರತಿಭಟನೆಯಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದೀರಾ. ಹಿಂದೂಗಳನ್ನು ಕರೆದುಕೊಳ್ಳುವವರು ಸದಾ ಹಿಂಸಾಚಾರ ಮತ್ತು ದ್ವೇಷವನ್ನು ಮಾಡ್ತಾರೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಹೇಳ್ತಾರೆ. ನಾನು ಇವತ್ತು ಒಂದು ಮಾತನ್ನ ರಾಹುಲ್ ಗಾಂಧಿ ಅವರಿಗೆ ಕೇಳ್ತೇನೆ. ಅಂದೊಂದು ದಿವಸ ಇಡೀ ದೇಶದ ಜನರು ನಿಮ್ಮನ್ನ ಪಪ್ಪು ಅಂತ ಹೇಳುವಾಗ ಕಾಂಗ್ರೆಸ್ನವರಿಗೆ ದುಃಖ ಆಗ್ತಿತ್ತು. ಆದ್ರೆ ಇವತ್ತು ಇಡೀ ಪ್ರಪಂಚಕ್ಕೆ ನೀವು ಪಪ್ಪು ಅಂತ ಹೇಳುವಂಥದ್ದು ಇವತ್ತು ದಾಖಲೆ ಆಗಿಬಿಟ್ಟಿದೆ ಅಂತ ಹೇಳೋದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು.
ಈ ರಾಹುಲ್ ಗಾಂಧಿಗೆ ಬೇರೆ ಏನ್ ಸಹ ತೋರುದಿಲ್ಲ, ಬೇರೆಯವ್ರು ಮಾಡಿದಂತ ಅನ್ಯಾಯ ಏನ್ ತೋರುದಿಲ್ಲ. ಹಿಂದೂಗಳನ್ನ ಪದೇ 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 ಇವರೆಲ್ಲ ಕೆಟ್ಟವರು ಅನ್ನುವಂತ ಭಾವನೆ ನಮ್ಮ ಸಮಾಜದಲ್ಲಿ ಬೀಳಿಸುವಂತ ಪ್ರಯತ್ನವನ್ನ ಈ ವ್ಯಕ್ತಿ ಮಾಡ್ತಾ ಇದ್ದಾನೆ. ಯಾವ ರೀತಿ ಶಾಂತಿಯನ್ನ ಕಾಪಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರಿಗೆಲ್ಲ ಧೈರ್ಯ ಬಂದಿದೆ. ಹಿಂದೂಗಳು ಅಶಾಂತಿ ಅಶಾಂತಿ ಅಶಾಂತಿಯ ಶಬ್ದದೊಂದಿಗೆ ಅವರನ್ನ ಹೋಲಿಕೆ ಮಾಡಿ ಮಾತಾಡ್ಲಿಕ್ಕೆ. ಒಂದು ವೇಳೆ ಅಶಾಂತಿ ಮಾಡುವಂತ ವ್ಯಕ್ತಿಗಳಾಗಿದ್ರೆ ಇವನು ಮನೆ ಮುಂದೆ ನಿಂತ್ಕೊಂಡು ತನ್ಸೆ ಸರ್ ತನ್ಸೆ ಜುದಾ ಅನ್ನುವಂತ ಮಾತನ್ನ ಸಹ ನಾವು ಸಹ ಹೇಳ್ತಾ ಇದ್ವಿ. ಯಾರೇ ಒಬ್ಬ ವ್ಯಕ್ತಿ ಇಷ್ಟು ತನಕ ಹಿಂದೂ ಹೇಳಲಿಲ್ಲ.
ಹಿಂದೂ ವಿರೋಧಿ ರಾಹುಲ್ ಗಾಂಧಿಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಪಾರ್ಟಿಗೆ.